ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಕೃಪಾ ಹೆಂಗಿರ್ತದ ಅಂತಂದ್ರ, ನೋಡಿ ಕೆಲರಿಂ ಗುರುವಿನ ಕೃಪಾ ದೃಷ್ಟಿ ನಮ್ಮ ಮೇಲೆ ಬಿತ್ತು ಅಂತಂದ್ರ ಅವ ಎಂತಹ ರೋಗಿ ಇದ್ರೂ ಕೂಡ ಅವನ ರೋಗವಾಸಿ ಆಗ್ತದ. ನೋಡಿ ಕೆಲರಿಂ, ಮುಟ್ಟಿ ಕೆಲರಿಂ, ಮಾತನಾಡಿ ಕೆಲರಿಂ ಉದ್ಧಾರ ಆಗ್ತಾರ ಗುರುವಿನಿಂದ ಅಂತ ಹೇಳ್ಕೊಂಡು ಬರ್ತಾರ ನೋಡ್ರಿ. ಗುರುಗಳ ವಾಣಿಯನ್ನ ಹೆಂಗ ಕೇಳಬೇಕು ಅಂತಂದ್ರ, ಶ್ರದ್ಧೆಯಿಂದ, ಭಕ್ತಿಯಿಂದ, ಅನನ್ಯವಾಗಿ ವಿಶ್ವಾಸ ನಂಬಿಕೆಯನ್ನ ಇಟ್ಟು ಗುರುವಾಣಿಯನ್ನ ಕೇಳಬೇಕು ಅಂತ ಹೇಳ್ತಾರ ನೋಡ್ರಿ. ಯಾಕೆ ಕೇಳ್ಬೇಕ್ರಿ? ನಮ್ಮ ಅಂತಃಕರಣ ಹೆಂಗಾಗಿರ್ತದ ಅಂತಂದ್ರ, ಅನಂತ ಜನ್ಮದ ಅಂಧಕಾರದಿಂದ ಮಲಿನಾಗಿ ಬಿಟ್ಟಿರ್ತದ. ಅಂತಃಕರಣವೇ ಶುದ್ಧವಾಗಿ ಇಲ್ಲ ಅಂತಂದ್ರ ಅಲ್ಲಿ ಪರಮಾತ್ಮನ ವಾಸಸ್ಥಾನ ಹೆಂಗಾಗ್ತದ ಹೇಳ್ರಿ? ನಮ್ಮ ಹಣೆ ಬರದಲ್ಲಿ ಇರಲಾರದಂಥದ್ದನ್ನು ಪಡೆದುಕೊಳ್ಳುವುದು ಯಾರಿಂದ ಸಾಧ್ಯ ಅಂತಂದ್ರ, ಬ್ರಹ್ಮ ಸ್ವರೂಪರಾದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನಿಂದ ಮಾತ್ರ ಅದು ಸಾಧ್ಯ ಅಂತ ಹೇಳ್ತಾರೆ ನೋಡ್ರಿ. ಶಂಕರ ಭಗವತ್ಪಾದರ ಹತ್ತಿರ ಬ್ರಾಹ್ಮಣ ವಟುಗಳು ಏನ್ ಮಾಡ್ತಿದ್ರು ಅಂತಂದ್ರ, ಸಂಸ್ಕೃತದ ವಿದ್ಯಾಭ್ಯಾಸಕ್ಕಾಗಿ ಅಲ್ಲೊಂದಿಷ್ಟು ಕೆಲವು ಬ್ರಾಹ್ಮಣ ವಟುಗಳು ಅಭ್ಯಾಸಕ್ಕೆ ಬರ್ತಿದ್ರು. ಬ್ರಾಹ್ಮಣ ವಟುಗಳು ಅಂತಂದ್ರೆ ಹೆಂಗಿರ್ತಾರಂದ್ರೆ ತಮಗೆಲ್ಲ ಗೊತ್ತ್ರಿ. ದಿನ ಅವರು ತುಪ್ಪ ತಿನ್ನೋರು, ಎಲ್ಲ ಅವರು ಪ್ರಸಾದ ಹೆಂಗಿರ್ತತೆ ಅಂದ್ರೆ ತಮಗೆಲ್ಲವೂ ಗೊತ್ತು. ಚುರುಕು ಬುದ್ಧಿ ಉಳ್ಳಂತಹ ಬ್ರಾಹ್ಮಣ ವಟುಗಳು ಏನ್ ಮಾಡ್ತಿದ್ರು ಅಂತಂದ್ರ, ಶಂಕರ ಭಗವತ್ಪಾದರ ಹತ್ತಿರ ಬಂದು ಶ್ಲೋಕವನ್ನ ಕಂಠಪಾಠ ಮಾಡಬೇಕು, ಸಂಸ್ಕೃತ ಅಭ್ಯಾಸವನ್ನ ತಿಳ್ಕೊಳ್ಬೇಕು ಅಂತ ತಿಳ್ಕೊಂಡು ಬ್ರಾಹ್ಮಣ ವಟುಗಳು ಬರ್ತಿದ್ರು. ಅವರ ಹತ್ತಿರ ಒಬ್ಬ ದಡ್ಡ ಶಿಷ್ಯ ಬಂದ. ಅವನ ಹಣೆ ಬರದಲ್ಲಿ ವಿದ್ಯಾನೇ ಇಲ್ಲ. ನಾವು ಏನ್ ಮಾಡಿರ್ತೀವಿ ಅಂತಂದ್ರೆ, ತಾಯಿಯ ಗರ್ಭದೊಳಗ ಇದ್ದಾಗ ಭಗವಂತ ಯಾರಿಗೆ ಏನೇನು ಅಂತ ತಿಳ್ಕೊಂಡು ಎಲ್ಲವನ್ನು ಕೌಂಟ್ ಮಾಡಿ ಕಳಿಸಿರ್ತಾನ. ಯಾರ್ಯಾರ ಹಣೆ ಬರದಲ್ಲಿ ಎಷ್ಟೆಷ್ಟು ವಿದ್ಯೆ, ಆತನಿಗೆ ಇಷ್ಟೇ ವಿದ್ಯೆ, ಇಷ್ಟೇ ಆಯುಷ್ಯ, ಇದೇ ಕಾಯಕ, ಇಂಥ ದಿನ ಇಲ್ಲಿ ಬದುಕಬೇಕು, ಇಷ್ಟು ವರ್ಷ ಇಲ್ಲಿ ಕಾಲವನ್ನ ಕಳಿಬೇಕು, ಇಂಥದರಲ್ಲಿಯೇ ಅವನ ಮರಣ ಅಂತ ತಿಳ್ಕೊಂಡು ಎಲ್ಲವನ್ನು ನಮ್ಮ ಬೆನ್ನಿಗೆ ಕಟ್ಟಿಕೊಂಡು ಬಂದಿರ್ತೀವಿ. ಹೇಳ್ತಾ ಇದ್ದಾರೆ, ಸನಂದನ ಬಂದಾನ ದಡ್ಡ ಶಿಷ್ಯ, ಅವನಿಗೆ ವಿದ್ಯೆ ಅಂತಂದ್ರೆ ಏನೂ ಗೊತ್ತಿಲ್ಲ, ಶ್ಲೋಕಗಳನ್ನ ನಾಲಿಗೆಯಿಂದ ನುಡಿಯೋಕ್ಕಾಗ್ತಿಲ್ಲ, ಅವನ ಹಣೆ ಬರಹದಲ್ಲಿ ವಿದ್ಯೆನೇ ಇಲ್ಲ.
ದಡ್ಡನಾದಂತಹ ಸನಂದನ ಬಂದ ಗುರುಗಳ ಹತ್ತಿರ, ಶಂಕರಾಚಾರ್ಯರ ಹತ್ತಿರ ಬಂದ ನೋಡ್ತಾ ಇದ್ದಾನೆ. ಅಪ್ಪೋರು ವ್ಯಾಟ ಪೀ ವ್ಯಾಸಪೀಠದ ಮೇಲೆ ಕುತ್ಕೊಂಡು ಪಾಠವನ್ನ ಮಾಡ್ತಾ ಇದ್ದಾರ. ಸನಂದನ ಹಿಂದ್ಗಡೆ ಕುಂತ್ಕೊಂಡಿದ್ದಾನ. ಅಪ್ಪೋರು ಶ್ಲೋಕವನ್ನ ಬಿಡಿಸೋದು ನೋಡಿ ಹೇಳ್ತಾ ಇದ್ದಾನ, ಅಬ್ಬಬ್ಬಬ್ಬ, ಈ ಶ್ಲೋಕಗಳನ್ನ ನುಡಿಲಿಕ್ಕೆ ನನ್ನಿಂದ ಸಾಧ್ಯವೇ? ಅವನ ನಾಲಿಗೆ ದಪ್ಪ ಆಗಿ ಬಿಟ್ಟದ, ಅಕ್ಷರಗಳನ್ನ ನಾಲಿಗೆಯಿಂದ ನುಡಿಯೋಕ್ಕಾಗಲ್ಲ. ಸನಂದನ ಹೇಳ್ತಾ ಇದ್ದಾನ, ಈ ವಿದ್ಯೆ ಹೆಂಗ ನನ್ನ ತಲೆಗೆ ಹತ್ತತದ? ವಿದ್ಯೆ ಅಂತೂ ನನ್ನ ತಲೆಗೆ ಹತ್ತೋದನೇ ಇಲ್ಲ, ಇನ್ನು ನಾನು ಇಲ್ಲಿದ್ದು ಏನು ಮಾಡಬೇಕು? ಮುಕ್ತಿಗೆ ಮೂಲ ಕಾರಣ ಏನು ಅಂತಂದ್ರ, ಮೋಕ್ಷವನ್ನ ಪಡಿಲಿಕ್ಕೆ ಮುಖ್ಯ ಸಾಧನ ಯಾವುದು ಅಂತಂದ್ರ ಗುರು ಸೇವಾ ಅಂತ ಮನಗಂಡ ನೋಡ್ರಿ. ಮೋಕ್ಷವನ್ನ ನಾವು ಪಡಿಲೇಬೇಕಾಗಿತ್ತು ಅಂತಂದ್ರ, ಮಾನವ ಜನ್ಮದ ಸಾರ್ಥಕತೆಯನ್ನ ತಿಳ್ಕೊಳ್ಬೇಕಾಗಿತ್ತು ಅಂತಂದ್ರ ಗುರು ಸೇವೆಯನ್ನ ಮನಮುಟ್ಟಿ ಮಾಡಬೇಕು ಅಂತ ಹೇಳ್ತಾರ ನೋಡ್ರಿ. ಹೆಂಗ ಮಾಡ್ಬೇಕು ಗುರು ಸೇವೆ? ಆಪ್ತ, ಅಂಗ, ಸ್ಥಾನ, ಸದ್ಭಾವನೆ ಅಂತ ಹೇಳ್ತಾರ ನೋಡ್ರಿ. ಈ ನಾಲ್ಕು ಸೇವೆಗಳನ್ನ ಮಾಡಿ ಗುರುವನ್ನ ಒಲಿಸ್ಕೊಳ್ಬಹುದು ಅಂತ ಹೇಳ್ತಾರ ನೋಡ್ರಿ. ಚತುರ್ವಿಧ ಸೇವಾ ಅಂತ ಕರೀತಾರೆ ಇವುಗಳಿಗೆ. ಆಪ್ತ ಅಂತಂದ್ರೆ ನಮ್ಮ ಮನೆಗೆ ಯಾರಾದ್ರೂ ಬಂಧು ಬಾಂಧವರು ಬಂದ್ರು ಅಂತಂದ್ರ ಅವರಿಗೆ ನಾವು ಯಾವ ರೀತಿ ಆತಿಥ್ಯ ಸತ್ಕಾರವನ್ನ ಮಾಡ್ತೀವಲ್ಲ, ಅದೇ ರೀತಿ ಗುರು ಸೇವೆಯನ್ನ ಮಾಡಬೇಕು ಅಂತ ಹೇಳ್ತಾರೆ ನೋಡ್ರಿ. ಗುರು ಸೇವೆಯನ್ನ ನಮ್ಮ ಆಪ್ತರಿಷ್ಟರು ಮನೆಗೆ ಬಂದಾಗ ಅವರಿಗೆ ಯಾವ ರೀತಿಯಾಗಿ ಆತ್ಮೀಯತೆಯಿಂದ ಪ್ರೀತಿಯಿಂದ ಸೇವೆಯನ್ನ ಮಾಡ್ತೀವಲ್ಲ, ಹಾಗೆ ಗುರುಗಳು ಕೂಡ ನಮ್ಮ ಮನೆಗೆ ಆಗ್ಲಿ ಆಶ್ರಮಕ್ಕಾಗ್ಲಿ ಬಂದ್ರು ಅಂತಂದ್ರ ಅವರ ಆತಿಥ್ಯ ಸತ್ಕಾರವು ಕೂಡ ಅಷ್ಟೇ ಭಕ್ತಿಯಿಂದ ಮಾಡಬೇಕು ಅಂತ ಹೇಳ್ತಾರ. ಇನ್ನ ಅಂಗ ಸೇವಾ, ನಮ್ಮ ಶರೀರಕ್ಕೆ ಏನಾದ್ರೆ ರೋಗ ರುಜಿನಾದಿಗಳು ಬಂದ್ರ, ನಮಗೇನಾದ್ರೂ ಒಂದು ಮುಳ್ಳು ಚುಚ್ಕೊಳ್ತು ಅಂತಂದ್ರ, ನಮಗೆ ಏನಾದ್ರೂ ನೋವಾಯ್ತು ಅಂತಂದ್ರೆ ಹೆಂಗ ನಮ್ಮ ಶರೀರವನ್ನ ರಕ್ಷಣೆಯನ್ನ ಮಾಡ್ಕೊಳ್ತೀವಲ್ಲ, ಅದೇ ರೀತಿ ಗುರು ಶರೀರವನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರೆ ನೋಡ್ರಿ. ಗುರು ಕಾಯವನ್ನ ನಾವು ರಕ್ಷಣೆ ಮಾಡಬೇಕು. ಇದು ಅಂಗ ಸೇವೆ ಆಯ್ತು. ಇನ್ನ ಆಪ್ತ ಆಪ್ತ ಅಂಗ ಸ್ಥಾನ ಸೇವಾ ಅಂತ ಹೇಳ್ತಾರೆ ನೋಡ್ರಿ. ಸ್ಥಾನ ಸೇವಾ ಅಂತ ಎದಕ್ಕೆ ಕರೀತಾರ ಅಂತಂದ್ರ, ನಮ್ಮ ಮನೆಯನ್ನ ಹೆಂಗೆ ನಾವು ಶುದ್ಧವಾಗಿ ಇಟ್ಕೊಳ್ತೀವಲ್ಲ, ಮೂರು ಹೊತ್ತು ಕಸ ಹುಡುಕ್ತೀವಿ, ಸಾಯಂಕಾಲ ಆಯ್ತು ಅಂತಂದ್ರೆ ಚಳಿ ಹೊಡಿತೀವಿ, ಬಾಗಿಲು ಮುಂದೆ ದೀಪ ಹಚ್ಚಿಡ್ತೀವಿ, ರಂಗವಲ್ಲಿಯನ್ನ ಬಿಡ್ತೀವಿ, ಸಾಯಂಕಾಲ ದೇವ್ರ ದೀಪ ಹಚ್ತೀವಿ, ಹೆಂಗೆ ಹಿಂಗೆಲ್ಲ ನಮ್ಮ ಮನೆಯೊಳಗೆ ಕಾರ್ಯಗಳನ್ನ ಮಾಡ್ತೀವಲ್ಲ, ಹಂಗೆ ಗುರುಮಠಕ್ಕೆ ಹೋಗ್ಬೇಕು.
ನಾವು ಇರ್ತಕ್ಕಂತಹ ನನ್ನ ಮನೆಯೇ ಗುರುಮನೆ ಅಂತ ತಿಳ್ಕೊಳ್ಬೇಕು. ಗುರು ಮಠವೇ ನನ್ನ ಮನೆ ಅಂತ ತಿಳ್ಕೊಳ್ಬೇಕು. ಗುರುಗಳ ಆಶ್ರಮಕ್ಕೆ ಹೋಗ್ಬೇಕು, ಅಲ್ಲೆಲ್ಲ ಸ್ಥಾನವನ್ನು ಶುದ್ಧೀಕರಿಸ್ಬೇಕು, ಚಳಿ ಹೊಡಿಬೇಕು, ರಂಗವಲ್ಲಿಯನ್ನ ಹಾಕಬೇಕು, ಗುರುಗಳ ಬಟ್ಟೆಯನ್ನ ಮಡಿ ಮಾಡಬೇಕು. ಇದಕ್ಕ ಸ್ಥಾನ ಸೇವಾ ಅಂತ ಕರೀತಾರ ನೋಡ್ರಿ. ಗುರುಗಳ ಆಶ್ರಮಕ್ಕೆ ಹೋಗಿ ಸೇವಾ ಮಾಡೋದಕ್ಕ ಸ್ಥಾನ ಸೇವಾ ಅಂತ ಕರೀತಾರ. ಸನಂದನನು ಕೂಡ ಅದೇ ಕಾಯಕವನ್ನ ಮಾಡ್ತಿದ್ದ. ಮೂರು ಸೇವೆಗಳ ಅದು ಇನ್ನೊಂದು ಯಾವುದು ಲಾಸ್ಟ್ನೇದ್ದು ಅಂತಂದ್ರೆ ಸದ್ಭಾವನೆ ಅಂತ ಕರೀತಾರ ನೋಡ್ರಿ. ಈ ಮೂರು ಸೇವೆಗಳಿಗಿಂತ ಕೊನೆಯದಾದಂತಹದ್ದು ಸದ್ಭಾವ ಸೇವೆ ಅಂತ ಕರೀತಾರ ನೋಡ್ರಿ. ಇದೇ ಎಲ್ಲದಕ್ಕಿಂತ ಶ್ರೇಷ್ಠವಾದಂತಹ ಸೇವೆ. ಸದ್ಭಾವನೆಯಿಂದ ಸೇವೆ ಮಾಡೋದು ಅಂತಂದ್ರೆ ಹೆಂಗಂತಂದ್ರ, ಒಮ್ಮೆ ಗುರುವೆಂದು ಭಾವಿಸಿ ಮತ್ತೊಮ್ಮೆ ನರನೆಂದು ಭಾವಿಸಿದರೆ ರವಿ ರವಿ ನರಕ ತಪ್ಪದು ಕಾಣ ಅಂತ ಹೇಳ್ತಾರ ನೋಡ್ರಿ. ಅವರು ನಮ್ಮಂಗಳ, ಅವರಿಗೆ ನಮಗತೇನೆ ಅಂಗಾಂಗಗಳದಾವ, ನಮಗತೇನೆ ಪ್ರಸಾದ ಮಾಡ್ತಾರ, ನಮಗತೇನೆ ನಡೆದಾಡ್ತಾರ, ಓಡಾಡ್ತಾರ, ನಿದ್ದೆ ಮಾಡ್ತಾರ, ಎದ್ದೇಳ್ತಾರ ಅಂತ ತಿಳ್ಕೊಳ್ತೀವಿ. ಆದ್ರೆ ಗುರುವಿಗೆ ನಮಗೆ ಇರ್ತಕ್ಕಂತಹ ವ್ಯತ್ಯಾಸ ಎಷ್ಟೈತಿ ಅಂತಂದ್ರ ಗಣನೆಗೆ ಬಾರದಂತಹ ವ್ಯತ್ಯಾಸ ಅದ. ಭೂಮಿಗೆ ಆಕಾಶಕ್ಕೆ ಎಷ್ಟು ವ್ಯತ್ಯಾಸ ಅದ ಅಲ್ಲ, ಗುರು ಶಿಷ್ಯನಿಗೆ ಅಷ್ಟೇ ವ್ಯತ್ಯಾಸ ಅದ. ನೀವು ಪ್ರಶ್ನೆ ಮಾಡ್ಬೋದು, ಹೆಂಗ್ರಿ ಅಮ್ಮಾರ ಅಂತ ಪ್ರಶ್ನೆ ಮಾಡ್ಬೋದು. ಇಲ್ಲಿ ಇರೋದೆಲ್ಲ ಒಂದೇ, ಹೇಳವನು ಗುರುವೇ, ಕೇಳವನು ಗುರುವೇ, ಮ್ಯಾಲಿರೋನು ಗುರುಗನ, ಕೆಳಗಿರೋರು ಗುರುಗಳನ್ನೇ. ಯಾಕಂತಂದ್ರೆ ಕೇಳುವಾಗ ಹೇಳುವಾಗ ಏಕಭಾವ ಆಗಿಬಿಟ್ಟಿರ್ತದ. ಗುರುವಿಗ ಶಿಷ್ಯಗ ಯಾವ ವ್ಯತ್ಯಾಸನ ಇರೋದಿಲ್ಲ. ಆದ್ರೂ ವರ್ತನೆಯಲ್ಲಿ ಮಾತ್ರ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ವರ್ತನೆಯಲ್ಲಿ ಮಾತ್ರ ವ್ಯತ್ಯಾಸ ಇರಬೇಕು. ಅದಕ್ಕೆ ಬಸವಣ್ಣವರು ಒಂದು ವಚನ ಬರೀತಾರ ನೋಡ್ರಿ. ಯಾವುದು ಆ ವಚನ ಅಂತಂದ್ರ, ಹುಲಿಯ ಮೀಸೆಯನ್ನು ಹಿಡಿದು ಒಲೆದು ಉಯ್ಯಾಲೆಯಾಡಿದಂತೆ, ನಾಗರ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿವ ಉರಿವ ಕೊಳ್ಳೆಯನ್ನು ತೆಗೆದುಕೊಂಡು ಮಂಡೆಯ ಸಿಕ್ಕು ಬಿಡಿಸಿಕೊಂಡಂತೆ, ಕೂಡಲ ಸಂಗನ ಶರಣರೊಡನೆ ಅರೆತು ಮರೆತು ಸರಸವಾಡಿದೊಡೆ ಸುಣ್ಣದ ಚೀಲವನ್ನು ಬೆನ್ನಿಗೆ ಕಟ್ಟಿಕೊಂಡು ಮಡುವ ಬಿದ್ದಂತೆ ಅಂತ ಬರಿತಾರ. ಅಂದ ಮೇಲ ಒಮ್ಮೆ ಗುರುವೆಂದು ತಿಳಿದು ನರನೆಂದು ಭಾವಿಸಿದರೆ ಹೆಂಗಾಗ್ತತಿ ಅಂತಂದ್ರ, ಸುಣ್ಣದ ಚೀಲ ಬೆನ್ನಿಗೆ ಕಟ್ಕೊಂಡು ನೀರಾಗ ಬಿದ್ರೆ ಗತಿ ಹೆಂಗ ಆಗ್ಬಾರ್ದ್ರಿ?
ನಾವೇನ್ ತಿಳ್ಕೊಂತೀವಿ? ಹುಲಿ ಸಾಧು ಪ್ರಾಣಿ ಅಂತ ತಿಳ್ಕೊಂತೀವಿ. ಅದ್ರ ಸ್ವಭಾವ ಹೆಂಗ್ರಿ? ಮೊದಲೇ ಕ್ರೂರತ್ವ ಸ್ವಭಾವವುಳ್ಳಂತಹ ಹುಲಿ, ಅದರ ಜೊತೆ ನಾವು ಪ್ರೀತಿಯಿಂದ ವರ್ತನೆ ಮಾಡ್ತೀವಿ ಅಂತಂದ್ರೆ ಕೇಳಿತ್ತಾ ಅದು? ಹುಲಿಯ ಮೀಸೆಯನ್ನು ಹಿಡಿದು ಒಲೆದು ಉಯ್ಯಾಲೆ ಆಡಿದಂತೆ ಜೋಕಾಲಿ ಆಡ್ತೀವಿ ಮೀಸಿ ಹಿಡ್ಕೊಂಡಂತ ಕೇಳಿದ್ರೆ ಸುಮ್ಮ ಆಗ್ತದನು? ಕ್ಷಣಾರ್ಧದೊಳಗ ನಮ್ಮನ್ನ ಮುರಿದು ತಿಂದು ಬಿಡ್ತದ. ನಮ್ಮ ಕೆನ್ನೆ ನವೆ ಆಗಾಕತ್ತೈತಿ, ತುರ್ಸಾಕತ್ತೈತಿ ಅಂತ ತಿಳ್ಕೊಂಡು ನಾಗರ ಹೆಡೆಯನ್ನ ಕೊಂಡು ಕೆನ್ನೆ ತುರ್ಸ್ಕೊಂಡ್ರೆ ಸುಮ್ಮಿರ್ತದೇನ್ರಿ? ವಿಷಕಾರಿಯಾದಂತಹ ಜೀವಿ ಅದು ಹಾವು, ಕಚ್ಚಿ ನಮ್ಮನ್ನ ಕ್ಷಣಾರ್ಧದಲ್ಲಿ ಕೊಂದು ಬಿಡ್ತದ. ಉರಿವ ಕೆಂಡವನ್ನು ತೆಗೆದುಕೊಂಡು ಮಂಡೆಯ ಸಿಕ್ಕು ಬಿಡಿಸಿಕೊಂಡಂತೆ. ಮೊದಲೇ ಅದ್ರ ಸ್ವಭಾವ ಹೆಂಗ್ರಿ? ಅರಿತು ಮುಟ್ಟಿದ್ರ ಸುಡ್ತದ, ಮರೆತು ಮುಟ್ಟಿದ್ರನು ಸುಡ್ತದ. ಸುಡೋದೇನೆ ಅದ್ರ ಸ್ವಭಾವ. ಉರಿತಕ್ಕಂತಹ ಕೆಂಡವನ್ನು ತೆಗೆದು ಮಂಡೆಯ ಸಿಕ್ಕು ಬಿಡಿಸ್ಕೊಂತೀವಿ ಅಂತಂದ್ರ ನಮ್ಮ ಮಂಡೆ ಸುಟ್ಟು ಬೂದಿಯಾಗಿ ಬಿಡ್ತದ. ಅದರಂತೆನೆ ಎಲ್ಲವೂ. ಗುರುಗಳಂತಂದ್ರೆ ಬೂದಿ ಮುಚ್ಚಿದ ಕೆಂಡದಂತೆ ಇರ್ತಾರ್ರಿ. ಅವರು ವರ್ತನೆಯಿಂದ ನಾವು ಸಾಧ ಅಂತ ತಿಳ್ಕೊಳ್ಬಾರ್ದು. ಅಪ್ಪಾಜಿ ಅವರು ಎಷ್ಟು ಸರಳದಾರ, ಎಷ್ಟು ಸಾದಾ ಅದಾರ ಅಂತಂದ್ರೂ ಅವರ ವ್ಯಕ್ತಿತ್ವ ಗಣನೆಗೆ ಬಾರದಷ್ಟು ಎತ್ತರದಲ್ಲಿದೆ. ಸಾಕ್ಷಾತ್ ನರೋ ಭರ್ಗಾಕೃತಿ ಅಂತ ಹೇಳ್ತಾರ. ನರನ ರೂಪದಲ್ಲಿ ಇದ್ದಂತಹ ಸಾಕ್ಷಾತ್ ಪರಮಾತ್ಮ ಅಂತ ಹೇಳ್ತಾರ ಗುರುನಾಥ ಅಂತಂದ್ರ. ಈ ಭೂಮಿಗೆ ಬರಬೇಕು ಅಂತಂದ್ರೆ ಪರಮಾತ್ಮನೇ ಬರಬೇಕು ಅಂತಂದ್ರೆ ಮಾನವ ಶರೀರಧಾರಿಯಾಗಿನೇ ಬರಬೇಕು. ಅದಕ್ಕ ಹೇಳಿದ್ರು ಗುರುವಿನ ಜೊತೆ ಅರೆತು ಮರೆತು ಸರಸವಾಡಬೇಡ. ಹಂಗ ಮಾಡಿದೀವಿ ಅಂತಂದ್ರೆ ಸುಣ್ಣದ ಚೀಲವನ್ನು ಬೆನ್ನಿಗೆ ಕಟ್ಟಿಕೊಂಡು ಮಡುವು ಬಿದ್ದಂತೆ. ಸುಣ್ಣ ಒಂದ ಹರಳು ನೀರಾಗ ಉಗಿದ್ ನೋಡ್ರಿ ಎಷ್ಟು ಕೊತ ಕೊತ ಅಂತ ಕುದೀತದಲ್ಲ, ಹಂಗಾಗಿ ಬಿಡ್ತದ ನಮ್ಮ ಪರಿಸ್ಥಿತಿ. ಸನಂದನ ಏನ್ ಮಾಡಿದ ಅಂತಂದ್ರ ಅತ್ಯಂತ ಭಯಭಕ್ತಿಯಿಂದ ಶ್ರದ್ಧೆಯಿಂದ ಗುರು ಸೇವೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಮನಮುಟ್ಟಿ ಗುರು ಸೇವೆಯನ್ನ ಮಾಡ್ತಿದ್ದ ಸನಂದನ ಒಂದು ದಿನ ಏನಾಯ್ತು ಅಂತಂದ್ರ ಗುರುಗಳು ಏಳೋಕ್ಕಿಂತ ಮುಂಚೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಟುಕೊಂಡು ಗುರುವಿನ ಬಟ್ಟೆಯನ್ನ ತೆಗೆದುಕೊಂಡು ನದಿಯ ಆಚೆ ಕಡೆ ಹೋಗಿ ಗುರುಗಳ ಬಟ್ಟೆಯನ್ನ ಮಡಿ ಮಾಡ್ತಿದ್ದ ಸನಂದನ. ಅಪ್ಪರು ಶಂಕರ ಭಗವತ್ಪಾದರು ಪಾಠವನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಬ್ರಾಹ್ಮಣ ಒಟುಗಳು ಬಂದು ಕುಂತಿದ್ರು. ಪಾಠ ಮಾಡ್ಲಿಕ್ಕೆ ಅಪ್ಪಾಜಿಯವರು ವಿಳಂಬ ಮಾಡ್ಲಿಕ್ಕತ್ರು. ಬ್ರಾಹ್ಮಣ ಒಟುಗಳು ಅನ್ನಾಕತ್ರು, ಗುರುಗಳು ಯಾರಿಗಾಗಿ ಕಾಯಾಕತ್ಯಾರ? ಒಂದ್ ಸ್ವಲ್ಪ ಒಳಗಿರ್ತದಲ್ರಿ.
ವಿರಸ ಭಾವನೆ ಇರ್ತದಲ್ಲ, ಅವನಕ್ಕಿಂತ ನಾ ಶಾಣೆ, ನನಕ್ಕಿಂತ ಅವ ಶಾಣೆ ಅನ್ನೋದೊಂದು ಸ್ವಲ್ಪ ಮ ಭಾವನೆ ಮನಸ್ಸಿನೊಳಗೆ ಇರ್ತದಲ್ಲ. ಬ್ರಾಹ್ಮಣ ಒಟುಗಳು ಅನ್ನಕತ್ರು ಗುರುಗಳು ಯಾರಿಗಾಗಿ ಕಾಯಕತ್ತಾರ? ಬಹುಶಃ ಆ ದಡ್ಡ ಸನಂದನಿಗಾಗಿನೇ ಕಾಯಕತ್ತಿರ್ಬೇಕು ಗುರುಗಳು. ನಾವೆಲ್ಲ ಎಷ್ಟು ಶಾಣೆ ಇದ್ದೀವಿ, ಶ್ಲೋಕಗಳನ್ನ ಕಂಠಪಾಠ ಮಾಡಿದೀವಿ, ಪ್ರತಿನಿತ್ಯ ಪಾಠವನ್ನು ಒಪ್ಪಿಸ್ತೀವಿ, ಪಾಠವನ್ನ ಹೇಳೋದು ಬಿಟ್ಟು ದಡ್ಡ ಸನಂದನಿಗಾಗಿ ಕಾಯಕತ್ತಾರ ಗುರುಗಳು ಅಂಥೇಳಿ ಅವರವ್ರೊಳಗ ಚಾಲು ಆಯ್ತು ಮನಸ್ಸಿನೊಳಗ ವಿರಸತಾಪ. ಅಪ್ಪಾಜಿಯವರು ತ್ರಿಕಾಲ ಜ್ಞಾನಿಗಳು, ಶಂಕರ ಭಗವತ್ಪಾದರು ಅರ್ಥ ಮಾಡ್ಕೊಂಡ್ರು, ಶಿಷ್ಯರ ಮನೋವೃತ್ತಿಯನ್ನ ಅರ್ಥ ಮಾಡ್ಕೊಂಡ್ರು. ಮನಸ್ಸಿನಲ್ಲಿಯೇ ಕೂಗ್ತಾರ ನೋಡ್ರಿ ಶಂಕರ ಭಗವತ್ಪಾದರು. ಗುರು ಶಿಷ್ಯರ ಸಂಬಂಧ ಹೆಂಗಿರ್ತದ ಅಂತಂದ್ರ ತಾಯಿ ಮಕ್ಕಳ ಸಂಬಂಧ ಇರ್ತದ. ಗುರುಗಳು ಹೇಳ್ತಾರ ಒಂದ್ ಕಡೆ, ನೀವು ಆಮೆ ಅಂತ ಕೇಳಿರ್ಬೇಕು, ನೀರೊಳಗ ಆಮೆ ಇರ್ತದಲ್ರಿ, ಮೀನು ಆಮೆ ಇವೇನದಾವಲ್ಲ, ಇಲ್ಲಿ ದೇವಸ್ಥಾನದ ಮುಂದೆ ಆಮೆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ ನೋಡಿರ್ಬೇಕು ನೀವು. ಯಾಕೆ ಮಾಡಿರ್ತಾರೆ ಗೊತ್ತೈತೇನ್ರಿ? ಯಾರಿಗಾರ ಗೊತ್ತೈತಿ? ಹೇಳ್ರಿ ನೋಡೋಣ. ಆಮೆಯ ಮೂರ್ತಿಯನ್ನ ಯಾಕೆ ದೇವಸ್ಥಾನದ ಮುಂದೆ ಪ್ರತಿಷ್ಠಾಪನೆ ಮಾಡಿರ್ತಾರ ಅಂತಂದ್ರ, ಸ್ಮರಣ ಭಾವದಿಂದ ಮಕ್ಕಳ ಹೊಟ್ಟೆಯನ್ನ ತುಂಬಿಸ್ತಕ್ಕಂತಹ ಶಕ್ತಿ ಅದ ಆಮೆಗೆ. ಹಂಗ ಸ್ಮರಣೆ ಮಾಡ್ರಿ ಭಗವಂತನ ಅಂತ ಹೇಳ್ತಾರ ನೋಡ್ರಿ, ಆಮೆಯ ರೀತಿಯಲ್ಲಿ ಸ್ಮರಣೆ ಮಾಡ್ರಿ ಅಂತ ಹೇಳ್ತಾರ. ಆಮೆ ಅದು ಎಲ್ಲೇ ಇರ್ಲಿ, ಮಕ್ಕಳು ಎಲ್ಲೇ ಇರ್ಲಿ, ಮಕ್ಕಳು ಬೇರೆ ಬೇರೆ ಕಡೆ ಇದ್ದಾಗ, ತಾಯಿ ಬೇರೆ ಕಡೆ ಇದ್ದಾಗ ಆಮೆ ಏನು ಮಾಡ್ತದ ಅಂತಂದ್ರ ಮಕ್ಕಳನ್ನ ತನ್ನ ಸ್ಮರಣ ಶಕ್ತಿಯಲ್ಲಿ ತಂದುಕೊಂಡಿತ್ತು ಅಂತಂದ್ರ ಅಲ್ಲಿ ಮಕ್ಕಳ ಹೊಟ್ಟೆ ತುಂಬ್ತದ ಅಂತ ನೋಡ್ರಿ. ಎಂತಹ ಶಕ್ತಿ ಇಟ್ಟಿರ್ಬೇಕು ಭಗವಂತ ಆಮೆಯಲ್ಲಿ. ಸ್ಮರಣ ಮಾತ್ರದಿಂದ ಮಕ್ಕಳ ಹೊಟ್ಟೆಯನ್ನು ತುಂಬಿಸ್ತಕ್ಕಂತಹ ಶಕ್ತಿ ಆಮೆಯಲ್ಲಿ ಐತಂತ ಹಂಗ ಸ್ಮರಣ ಮಾಡ್ರಿ ಭಗವಂತನ ಅಂತ ಹೇಳ್ತಾರ. ಆ ರೀತಿಯಾಗಿ ಗುರುಗಳು ಏನ್ ಮಾಡಿದ್ರು, ವ್ಯಾಸಪೀಠದ ಮೇಲೆ ಕೂತ್ಕೊಂಡಿದ್ರು. ಪಾಠ ಪ್ರಾರಂಭ ಆಗ್ಬೇಕಾಗಿತ್ತು. ಸನಂದನದನ ನದಿಯ ದಂಡೆ ಒಳಗ ಆಚೆ ಕಡೆ ಎರಡು ಮೂರು ಕಿಲೋಮೀಟರ್ ದೂರದ ನದಿ. ಸನಂದನ ಬಟ್ಟೆ ಮಡಿ ಮಾಡ್ತಿದ್ದ. ಗುರುಗಳಂದ್ರು, ಹೇ ಸನಂದನ ಎಲ್ಲಿದ್ದೀಯೋ, ಬೇಗ ಬಾರೋ, ಪಾಠ ಪ್ರಾರಂಭ ಆಗ್ಬೇಕಾಗ್ಯದ. ಹೆಂಗ ಕರೆದ್ರು ನೋಡ್ರಿ. ಅಂತಃಕರಣದಲ್ಲಿ ಪ್ರೀತಿಯಿಂದ ಸನಂದನ ನನ್ನ ಗುರುಗಳು ಕೂಗಿದ್ರು. ಇಲ್ಲಿ ಕೂಗಿದ ಗುರು ಕೂಗು ಅಲ್ಲಿ ಸನಂದನಿಗೆ ನದಿಯ ದಂಡೆ ಒಳಗೆ ಕೇಳಿತ್ತಂತ ನೋಡ್ರಿ. ಹೆಂಗ ಸೇವಾ ಮಾಡ್ತಿರ್ಬೇಕ್ರಿ ಸನಂದನ. ಮನಮುಟ್ಟಿ ಸೇವೆಯನ್ನ ಮಾಡ್ತಿದ್ದ, ಅನನ್ಯವಾಗಿ ಗುರುಭಕ್ತಿ ಮಾಡ್ತಿದ್ದ, ಗುರುರ್ ನಾಸ್ತಿ ಸರ್ವ ವಸ್ತು ಅಂತ ತಿಳ್ಕೊಂಡಿದ್ದ.
ಭೂಮಿ ಮೇಲೆ ಗುರುವಿಗಿಂತ ಶ್ರೇಷ್ಠವಾದಂತಹ ವಸ್ತು ಯಾವುದೂ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟಿದ್ದ. ಮನಮುಟ್ಟಿ ಗುರು ಭಕ್ತಿ ಮಾಡ್ತಿದ್ದ. ಇಲ್ಲಿ ಕೂಗಿದ ಗುರುವಿನ ಕೂಗು ಸನಂದನನಿಗೆ ಅಲ್ಲಿ ಕೂಗಿ ಕೇಳಿತ್ತು. ಸನಂದನ ಹಿಂಗೇನು ಬಟ್ಟೆ ಮ್ಯಾಗ ಎತ್ತಿದ್ನಲ್ಲ ಕೆಳಗೆ ಬಡಿಬೇಕಂತ ತಿಳ್ಕೊಂಡು ಇಷ್ಟೇ ಬಿಟ್ಟು ಬಿಟ್ಟಿದ್ದ, ಬಟ್ಟೆ ಹಂಗ ನಿಂತು ಬಿಟ್ಟಿತ್ತು. ಸನಂದನ ಅಂದ, ಯಾಕೋ ಅಪ್ಪೋರು ನನ್ನ ಕೂಗಾಕತ್ತಾರ, ನನ್ನಿಂದ ಏನು ಸೇವೆ ಆಗ್ಬೇಕಾಗ್ಯದೋ ಏನೋ ಅಪ್ಪೋರು ಕೂಗಾಕತ್ತಾರ ಅಂತ ತಿಳ್ಕೊಂಡು ಸನಂದನ ಮರುಕ್ಷಣ ವಿಚಾರ ಮಾಡದೆ ನದಿ ಮೇಲೆ ಓಡಾಕತ್ತ ನೋಡ್ರಿ. ಹೆಂಗಿರ್ಬೇಕು ಗುರುಭಕ್ತಿ? ನಾವಾಗಿದ್ದೀವಂತಂದ್ರೆ ಏನು ವಿಚಾರ ಮಾಡ್ತಿದ್ದೀವ್ರಿ? ನದಿ ಎಷ್ಟು ಆಳೈತೆ ಅನ್ನೋದು ನೋಡ್ಲಿಲ್ಲ, ನೀರು ಎಷ್ಟು ಆಳದವರೆಗೆ ಹೋಗೈತೆ ಅಂತ ನೋಡ್ಲಿಲ್ಲ, ನದಿ ಮೇಲೆ ಹೋದ್ರೆ ನನ್ನ ಪರಿಸ್ಥಿತಿ ಏನಾದಿತ್ತಂತ ವಿಚಾರ ಮಾಡ್ಲಿಲ್ಲ. ಓಡ್ಕೊಂತನ ನದಿ ಮೇಲೆ ಸನಂದನ ಹೊಂಟ. ಗುರುಭಕ್ತಿಯನ್ನ ಮೆಚ್ಚಿ ಗಂಗಾ ಮಾತೆ ಪ್ರತ್ಯಕ್ಷ ಆದಳು ನೋಡ್ರಿ. ಸನಂದನನಿಗೆ ಗಂಗಾ ಮಾತೆ ಪ್ರತ್ಯಕ್ಷ ಆಗಿ ಹೇಳ್ತಾ ಇದ್ದಾಳ, ಎಂತಹ ಗುರುಭಕ್ತಿ ಇದು, ಎಂತಹ ಗುರು ಶಿಷ್ಯರು ಇವರು ಅಂತ ತಿಳ್ಕೊಂಡು ಸನಂದನ ಎಲ್ಲಿ ಪಾದ ಇಡ್ತಾನಲ್ಲ ಅಲ್ಲಲ್ಲಿ ಒಂದೊಂದು ಕಮಲದ ಪುಷ್ಪವನ್ನ ಇಡ್ತಾ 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 ನದಿಯನ್ನ ದಾಟಿಸ್ಬಿಟ್ಟಳು ನೋಡ್ರಿ. ಸನಂದನ ಭಕ್ತಿಯನ್ನ ಮೆಚ್ಚಿ ನದಿ ದಾಟಿಸಿದ್ಲು ಗಂಗಾ ಮಾತೆ. ಓಡ್ತಾ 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 ಸನಂದನ ಬಂದ, ಸಾಕ್ಷಾತ್ ಗುರು ಪರಮಾತ್ಮನ ಮುಂದೆ ದಂಡವತ್ ಪ್ರಣಾಮ ಹಾಕಿದ. ಸದ್ಗುರುನಾಥ, ನನ್ನಿಂದ ಆವ ಸೇವೆ ಆಗ್ಬೇಕಾಗ್ಯದ. ಭಯಭಕ್ತಿಯಿಂದ ಕೈ ಕಟ್ಟಿ ನಿಂತು ಕೇಳ್ತಾನ ಸನಂದನ, ಗುರುದೇವ ಆವ ಸೇವೆ ನನ್ನಿಂದ ಸಲ್ಲಬೇಕಾಗ್ಯದ, ತಮ್ಮ ಆಜ್ಞೆ ಆಗ್ಲಿ ಅಂತ ತಿಳ್ಕೊಂಡು ಕೇಳಿದ ಸನಂದನ. ಅಪ್ಪೋರಂದ್ರು, ಹೇ ಸನಂದನ, ಇವತ್ತಿನ ಶಾಸ್ತ್ರವನ್ನ ನೀನೇ ನಡೆಸ್ಬೇಕು. ಹೆಂಗಾಗಿರ್ಬೇಕ್ರಿ ಅವನ ಪರಿಸ್ಥಿತಿ? ಒಂದು ಅಕ್ಷರ ಬಾಯಿಯಿಂದ ನುಡಿಯೋಕ್ಕಾಗಲ್ಲ. ದಡ್ಡ ಸನಂದನ ಈಗ ಹೇಳಿದ ಮರುಕ್ಷಣ ನೆನಪುಳಿಯೋದಿಲ್ಲ. ಈಗಿನ ಪಾಠವನ್ನು ಒಪ್ಪಿಸ್ಬೇಕು ಅಂತಂದ್ರ ತಟ್ಟನೆ ಬೆವತು ಬಿಟ್ಟ ಸನಂದನ. ಅಪ್ಪಾಜಿ, ಇದು ನನ್ನಿಂದ ಹೇಗೆ ಸಾಧ್ಯ ಅಂತಂದ ಸನಂದನ. ಚಿಂತೆ ಮಾಡಬೇಡ ಸನಂದನ, ಬಾರೋ ಇಲ್ಲಿ ಅಂತ ತಿಳ್ಕೊಂಡು ಅಮೃತಮಯವಾದಂತಹ ಪುಣ್ಯಮಯವಾದಂತಹ ತಮ್ಮ ಹಸ್ತಸ್ಪರ್ಶ ಮಸ್ತಕದ ಮೇಲೆ ಮಾಡಿ ವ್ಯಾಸಪೀಠದ ಮೇಲೆ ಸನಂದನನನ್ನು ಕೂಡಿಸಿದ್ರ ಸನಂದನ ಹಿಂಗ ಪಾಠ ಮಾಡಿದಂತ್ರಿ. ಗುರುಗಳು ಕೂಡ ಅವತ್ತಿನ ಪಾಠವನ್ನ ಆ ರೀತಿ ಮಾಡಿರ್ಲಿಲ್ಲಂತೆ. ಸನಂದನ ಪಾಠವನ್ನ ಹೇಳೋದು ಕೇಳಿ ಗುರುಗಳ ಕಣ್ಣೊಳಗ ಆನಂದದ ಬಾಷ್ಪ ಬರ್ತಿದ್ದು ಅಂತ ನೋಡ್ರಿ. ಹೆಂಗೈತಿ ಗುರುವಿನ ಮಹಿಮೆ. ಅವನ ಹಣೆ ಬರದಲ್ಲಿಯೇ ವಿದ್ಯೆ ಅನ್ನೋದು ಇದ್ದಿರ್ಲಿಲ್ಲ. ಅವನ ಹಣೆ ಬರವನ್ನೇ ಬದಲಾಯಿಸಿ ಒಬ್ಬ ದೊಡ್ಡ ವ್ಯಕ್ತಿಯನ್ನ ಮಾಡಿ ಈ ನಾಡಿಗೆ ಒಬ್ಬ ದೊಡ್ಡ ಸಂತನನ್ನ ಮಾಡಿ ಕೊಡ್ತಾರ ಅಂತಂದ್ರ ಗುರುಹಸ್ತದೊಳಗ, ಗುರುಪಾದದೊಳಗ, ಗುರುವಾಣಿ ಒಳಗ, ಗುರು ನೋಟದೊಳಗ ಎಂತಹ ಶಕ್ತಿ ಐತೆ ಅನ್ನೋದು ನಾವು ಅರ್ಥಕೊಳ್ಬೇಕ್ರಿ. ಒಬ್ಬ ದಡ್ಡ ಸನಂದನ ಒಬ್ಬ ದೊಡ್ಡ ಮಹಾನ್ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾನ ಅಂತಂದ್ರ ಸತ್ಸಂಗದಲ್ಲಿ ಎಂತಹ ಶಕ್ತಿ ಐತೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಮಾನವರನ್ನ ಮಹಾದೇವರನ್ನಾಗಿ ಮಾಡ್ಬೇಕಂತ ತಿಳ್ಕೊಂಡು ಅಪ್ಪಾಜಿ ಅವರು ಇಷ್ಟೆಲ್ಲ ಪ್ರಯತ್ನ ಮಾಡ್ತಾರ್ರಿ. ಅದನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು. ಎತ್ತಾಗಿ ತೊತ್ತಾಗಿ ಹಿತ್ತಲಿನ ಮರವಾಗಿ ಮತ್ತೆ ಪಾದದ ಕೆರುವಾಗಿ ಗುರುವಿನ ಹತ್ತಿರದಲ್ಲಿರು ಎಂದ ಸರ್ವಜ್ಞ. ಹೆಂಗೆಂಗಾಗಿ ನಾವು ಸೇವಾ ಮಾಡ್ಬೇಕ್ರಿ ಗುರು ಸೇವಾ? ಎತ್ತಾಗಿ ತೊತ್ತಾಗಿ. ಎತ್ತಾಗಿ ಅಂತಂದ್ರೆ ಒಂದು ಆಕಳ ಆಗಿ, ಒಂದು ಹಸು ಆಗಿ. ಆ ಆಕಳ ಏನೇನು ಸೇವಾ ಮಾಡ್ತದ್ರಿ? ನಮ್ಮ ಹೊಲದೊಳಗ ಉಳುಮೆಯನ್ನ ಮಾಡ್ತದ, ನಮಗ ಸಗಣಿಯನ್ನ ಕೊಡ್ತದ, ನಮಗ ಹಾಲನ್ನ ಕೊಡ್ತದ. ಆಳಿನಕ್ಕಿಂತ ಆಳಾಗಿ ಸೇವಾ ಮಾಡ್ತದ ಇಲ್ರಿ ಎತ್ತು. ಎತ್ತಾಗಿ ತೊತ್ತಾಗಿ ಸಣ್ಣ ಮಗುವಾಗಿ ಗುರುವಿನ ಹತ್ತಿರದಲ್ಲಿ ಇರು. ಎತ್ತಾಗಿ ತೊತ್ತಾಗಿ ಹಿತ್ತಲಿನ ಮರವಾಗಿ ಮತ್ತೆ ನೀನು ಗುರು ಆಶ್ರಮದಲ್ಲಿ ಸುತ್ತಮುತ್ತಲದಲ್ಲಿ ಒಂದು ಗಿಡವಾಗಿ ಆದ್ರೆ ಹುಟ್ಟು. ಭಕ್ತರಿಗೆ, ಮಠಕ್ಕೆ ಬರ್ತಕ್ಕಂತಹ ಭಕ್ತರಿಗೆ ತಣ್ಣನೆ ಗಾಳಿಯನ್ನ ಕೊಡು, ಅವರಿಗೆ ನೆರಳನ್ನ ಕೊಡು, ತಿನ್ನಲಿಕ್ಕೆ ಹಣ್ಣುಗಳನ್ನ ಕೊಡು, ಸುವಾಸನೆ ಭರಿತವಾದಂತಹ ವಾಸನೆಯನ್ನ ಕೊಡು. ಈ ರೀತಿಯಾಗಿ ಆದರೂ ಗುರು ಸೇವೆಯನ್ನ ಮಾಡು ಅಂತ ಮಹಾತ್ಮರು ಹೇಳ್ತಾರೆ ನೋಡ್ರಿ. ಮತ್ತೆ ಪಾದದ ಕೆರುವಾಗಿ, ಅದು ಆಗ್ಲಿಲ್ಲ, ನೀನು ಗಿಡವಾಗಿ ಹುಟ್ಟಿ ಸೇವೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹೋಗ್ಲಿ ಗುರುವಿನ ಪಾದುಕೆಯಾಗಿ ಆದ್ರೂ ಗುರು ಸೇವೆಯನ್ನ ಮಾಡಪ್ಪ, ನಿನ್ನ ಜನ್ಮವನ್ನ ಪಾವನ ಮಾಡಿಕೋ. ಮತ್ತೆ ಪಾದದ ಕೆರುವಾಗಿ ಗುರುವಿನ ಹತ್ತಿರದಲ್ಲಿ ಇರು ಎಂದ ಸರ್ವಜ್ಞ.